ಬನ್ನಿ ಅಕ್ಕ.
ರಂಜಿನಿ, ನಿಮ್ಮ ಮಾವನವರಿಗೆ ಬುತ್ತಿ ಕಟ್ಟಿಡು ಅಂತ ಹೇಳಿದೆ, ಇಟ್ಟಿದೇನಮ್ಮ?
ಇಲ್ಲಕ್ಕ, ಕಟ್ಟಿಲ್ಲಕ್ಕ.
ಅಲ್ಲಮ್ಮ, ನಾನು ಹೊರಗಡೆ ಹೋಗುವಾಗ ನೋಡಮ್ಮ ರಂಜಿನಿ, ನಿಮ್ಮ ಮಾವನವರಿಗೆ ಬುತ್ತಿ ಕಟ್ಟಿಡು ಅಂತ ಹೇಳೋಗಿದ್ದೆ, ಯಾಕೆ ಕಟ್ಟಿಲ್ಲಮ್ಮ?
ಮೈಯಲ್ಲಿ ಹುಷಾರಿದ್ದಿದ್ದಿಲ್ಲಕ್ಕ, ಅದಕ್ಕೆ ಕಟ್ಟಿಲ್ಲ.
ಏನಮ್ಮ, ಮೈಯಲ್ಲಿ ಹುಷಾರಿಲ್ವಾ? ಹಾಗಾದ್ರೆ ಬಾರಮ್ಮ, ಆಸ್ಪತ್ರೆಗೆ ಹೋಗಿ ಬರೋಣ.
ನನಗೆ ಆಸ್ಪತ್ರೆಗೆ ಹೋಗುವಂತದ್ದು ಏನೂ ಆಗಿಲ್ಲ, ಮೈಯಲ್ಲಿ ಬೇಸರವಾಗಿದೆ ಅಷ್ಟೇ.
ಅಲ್ಲಮ್ಮ, ಮೈಯಲ್ಲಿ ಬೇಸರವಾಗಿದೆ ಅಂತ ಹೇಳ್ತೀಯ, ಮನೆ ಕೆಲಸ ಮಾಡಿ ಸ್ವಲ್ಪ ಬುತ್ತಿ ಕಟ್ಟಿ ಇಡಬಾರ್ದಾಗಿತ್ತೇನಮ್ಮ?
ಏನೇ, ನಾನು ಎಷ್ಟು ಹೇಳಿದ್ರು ನೀನು ಮತ್ತೆ ಅದೇ ರೀತಿ ಮಾತಾಡ್ತಾ ಇದೆಯಲ್ಲ, ಯಾಕೆ?
ಅಲ್ಲಮ್ಮ, ನಾನೀಗ ಏನು ಅನ್ಬಾರ್ದಂದಿದ್ದೀನಂತ ನನ್ಗೆ ಈ ರೀತಿ ಬೈತಾ ಇದೀಯಮ್ಮ.
ನೋಡು, ನನಗೆ ಬುತ್ತಿ ಕಟ್ಟಲು ಆಗುವುದಿಲ್ಲ, ಬೇಕಾದ್ರೆ ನೀನೇ ಕಟ್ಟಿಕೊಂಡು ಹೋಗು.
ಅಲ್ಲಮ್ಮ, ಇವತ್ತು ನಂದು ಲಕ್ಷ್ಮೀ ವ್ರತ ಇತ್ತು, ಅದನ್ನು ಮುಗಿಸಿಕೊಂಡು ಹೋಗುದು ಸ್ವಲ್ಪ ತಡವಾಗ್ತಾ ಇತ್ತು, ಅದಕ್ಕೋಸ್ಕರ ನಿಂಗೆ ಕಟ್ಟಿಡು ಅಂತ ಹೇಳಿದೆ ಅಷ್ಟೇ ಅಮ್ಮ.
ನೋಡು, ನನಗೆ ಈ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಬೇಕಾದ್ರೆ ನೀನೇ ಕೆಲಸ ಮಾಡಿಕೊಂಡು ತಿಂದು ಹಾಯಾಗಿರು.
ಚೇಚೆ, ಅಲ್ಲಮ್ಮ ರಂಜಿನಿ, ಇವತ್ ಯಾಕೋ ಒಂಥರ ಮಾತಾಡ್ತಾ ಇದ್ದಿಲ್ಲ, ಯಾಕಮ್ಮ ನಿನ್ಗೇನಾಗಿದೆ?
ನನಗೇನಾಗಿದೆ? ನಾನು ಚೆನ್ನಾಗೇ ಇದ್ದೇನೆ, ನಿನಗೆ ಏನಾಗಿರೋ ಆಗಿರ್ಬೇಕು. ಯಾಕೆ ಅಂದ್ರೆ ಹೊರಗೆ ಹೋಗಿ ಬಂದಿದ್ದೀಯಲ್ಲ, ಅದಕ್ಕೆ ಮಾತಾಡ್ತಾ ಇದ್ದೀಯಾ ಹೀಗೆ?
ರಂಜಿನಿ, ಹೆಣ್ಣು ಮಕ್ಕಳಾದ್ಮೇಲೆ ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಸುಖ ಬಂದ್ರು ಅದನ್ನು ಸಹಿಸಿಕೊಂಡು ಹೋಗ್ಬೇಕಮ್ಮ. ಅದು ಅಲ್ಲದೆ ಹೊಲದಲ್ಲಿ ಆಕಾಶ ಮತ್ತು ನಿಮ್ಮ ಮಾವ ದುಡಿತಾ ಇದ್ರು, ನಾನು ಅವರಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗುದು ಸ್ವಲ್ಪ ತಡವಾಗ್ತಾ ಇತ್ತು, ಅದಕ್ಕೆ ನಿನ್ಗೆ ಹೇಳಿದ್ನಮ್ಮ. ಇದ್ರಲ್ಲಿ ಅಂತ ತಪ್ಪೇನಿದೆ ಅಮ್ಮ?
ಏನೇ, ನಾನು ನಿನ್ನ ಗಂಡನಿಗೆ ಬುತ್ತಿ ತೆಗೆದುಕೊಂಡು ಹೋಗ್ಬೇಕೆ? ಆಗೋದಿಲ್ಲಲೇ. ನೋಡು, ನಿನ್ನ ಗಂಡ ನಿನಗೆ ಬೇಕಾಗಿದ್ರೆ ನೀನೇ ಬುತ್ತಿ ತೆಗೆದುಕೊಂಡು ಹೋಗು.
ಅಲ್ಲಮ್ಮ ರಂಜಿನಿ, ಪದೇ ಪದೇ ನಾನು ಬುತ್ತಿ ಕಟ್ಟೋದಿಲ್ಲ, ಮನೆ ಕೆಲಸ ಮಾಡೋದಿಲ್ಲ ಅಂತ ಇದಿಲ್ಲ, ಯಾಕಮ್ಮ ನಿನ್ಗೆ ಯಾರಾದ್ರೂ ಚಾಡಿ ಮಾತನ್ನ ಏನಾದ್ರೂ ಹೇಳ್ಕೊಟ್ರ?
ನನಗೆ ಯಾರು ಹೇಳ್ಕೊಡ್ತಾರೆ? ನನಗೆ ಹೇಗೆ ಬರುತ್ತೆ ನಾನು ಹಾಗೆ ಇರ್ತೇನೆ ಮನೆಯಲ್ಲಿ. ಬೇಕಾದ್ರೆ ನಿನಗೆ ಬುತ್ತಿ ತೆಗೆದುಕೊಂಡು ಹೋಗೋಷ್ಟಿದ್ರೆ ಹೋಗು, ನಿನ್ನ ಗಂಡ ಬೇಕಾದ್ರೆ, ಇಲ್ಲ ಅಂದ್ರೆ ನಾನು ಕಟ್ಟಿಕೊಂಡು ಹೋಗೋದಿಲ್ಲ ಅಷ್ಟೇ.
ಅಲ್ಲ ಅಮ್ಮ ರಂಜಿನಿ, ಓದಿದವಳು ನೀನು, ತಿಳುವಳಿಕೆ ಇದ್ದವಳು ನೀನು, ಅದಕ್ಕೋಸ್ಕರ ನಿನ್ಗೆ ಈ ರೀತಿ ಹೇಳಿದೆ. ಅದನ್ನೆಲ್ಲ ಬಿಟ್ಟು ಈ ರೀತಿ ಮಾತಾಡ್ತಾ ಇದೆಯಲ್ಲ, ಯಾಕಮ್ಮ ಏನಾಗಿದೆ ನಿನ್ಗೆ?
ಏನೇ ಮಾನಿಗೆಟ್ಟವಳು, ನನಗೆ ಎದುರುತ್ರ ಕೊಡ್ತೇನೆ ನೋಡು. ಏನಿನ ಗಾದೆ ಪುರಾಣ ನನ್ನ ಮುಂದೆ ಹೇಳಬೇಡ. ನಾನು ಕಲಿತವಳು, ನಾನು ಬುದ್ಧಿವಂತರು, ನನಗೆ ಹೇಗೆ ಇರಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ.
ನೋಡು, ಮನೆ ಬಿಟ್ಟು ಹೋಗಿ ಮನೆಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಂತ ಹೇಳಿ ಹಾದರದ ಹೋಗುವ ಪುರುಷರನ್ನ ಕೈ ಮಾಡಿ ಕಾಮದ ತೀರಿಸ್ಕೊಳ್ತಾ ಇದ್ರೆ ನೀನೊಂದು ಹೆಣ್ಣೇನೆ? ನೋಡು, ನೀನ್ ಈ ರೀತಿ ಮಾಡ್ತಾ ಇದ್ದಿಲ್ಲ ಕೆಲಸ, ಇದೇ ನಾನೇ ಮಾಡ್ತಿರೋದು, ಇದೇ ನಾಯಿ ಘನತೆ ಗೌರವ ನೀನು ಕಾಪಾಡಿಕೊಳ್ಳುವುದು.
ಅಲ್ಲಮ್ಮ ರಂಜನಿ, ಇಷ್ಟೊತ್ತವರೆಗೂ ಚಿಕ್ಕವಳು ಬಾಯಿ ಬಂದಂತೆ ಮಾತಾಡ್ತಾಳೆ ಅಂತ ಸುಮ್ಮಿದ್ದೆ. ಆದ್ರೆ ನನ್ನ ನಡತೆ ಬಗ್ಗೆ ಸಂಶಯವಾಗಿ ಮಾತಾಡ್ತೀಯಲ್ಲ, ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಅತ್ತಿಗೆ, ಚಿಕ್ಕ ಅತ್ತಿಗೆ ಮೇಲೆ ಕೈ ಮಾಡುವಂತ ತಪ್ಪು ಏನು ಮಾಡಿದ್ದಾರೆ ಚಿಕ್ಕ ಅತ್ತಿಗೆ?
ಆಕಾಶ, ಇವಳನ್ನ ಕೈ ಮಾಡೋದಷ್ಟೇ ಅಲ್ಲ, ಇವಳು ಆಡಿದ ಮಾತುಗಳನ್ನು ಕೇಳಿದ್ರೆ ಇವಳನ್ನ ಸಾಯಿಸ್ಬೇಕು ಅನಿಸ್ತಾ ಇದೆ ನನ್ಗೆ.
ಸಾಯಿಸುವಂತ ತಪ್ಪು ಏನು ಮಾಡಿದ್ದಾರೆ ಚಿಕ್ಕ ಅತ್ತಿಗೆ?
ಯಾಕೆ ನಿನ್ನ ಹಾದರದ ವಿಷಯ ಎಲ್ಲರಿಗೆ ಗೊತ್ತಾಗುತ್ತದೆ ಅಂತ ಮುಚ್ಚಿಡ್ತಾ ಇದೀಯಾ?
ಚಿಕ್ಕ ಅತ್ತಿಗೆ ಏನು ಮಾತನಾಡ್ತಾ ಇದೀಯಾ? ಅದು ಯಾರ ಬಗ್ಗೆ ಮಾತನಾಡ್ತಾ ಇದೀಯಾ ಎಂಬುದು ಪರಿಜ್ಞಾನವಾದ್ರೂ ಇದೆಯಾ?
ಆಕಾಶ, ನಿನಗಿನ್ನೂ ಗೊತ್ತಿಲ್ಲ ಅನ್ಸುತ್ತೆ ಇವಳ ಬಗ್ಗೆ. ನೀನು ಮಾವನವರ ತೋಟಕ್ಕೆ ಹೋದಾಗ ಇವಳು ಪರಪುರುಷರನ್ನ ಕೈ ಮಾಡ್ದು ಕಾಮದಹ ತೀರಿಸಿಕೊಳ್ತಾ ಇದ್ದಾಳೆ ಇವಳು. ಅಂತವಳಿಗೆ ನೀನು ಅತ್ತೆ ಅಂತ ಇದ್ದಿಲ್ಲ, ಅಸಹ್ಯ ಅನ್ಸುತ್ತಲ್ಲ ನಿನಗೆ?
ಅತ್ತಿಗೆ, ಬಾಯಿ ಬಿಗಿ ಹಿಡಿದು ಮಾತನಾಡು. ದೇವತಾ ಅಂತ ಪವಿತ್ರ ಪವಿತ್ರವಾಗಿರುವ ನನ್ನ ಅತ್ತಿಗೆ ಬಗ್ಗೆ ಕೀಳಾಗಿ ಮಾತನಾಡಲು ಹೋಗಬೇಡ. ನಿನ್ನೆ ಮೊನ್ನೆ ಬಂದವಳು ನೀನು. ನನ್ನ ಅತ್ತಿಗೆ ಬಗ್ಗೆ ಮಾತನಾಡಲು ಅವಶ್ಯಕತೆ ನಿನಗಿಲ್ಲ. ಯಾಕೆಂದರೆ ಚಿಕ್ಕಂದಿನಿಂದಲೂ ಮೈದುನಂತೆ ತಿಳಿದೆ ಹೊಟ್ಟೆಯಲ್ಲಿ ಹುಟ್ಟಿರುವ ಮಗನಂತೆ ಬೆಳೆಸಿದ ನನ್ನ ಅತ್ತಿಗೆ ಎಂತ ತಪ್ಪು ತಪ್ಪು ದಾರಿ ತುಳಿಯಲು ಏನು ನೀತಿಗೆಟ್ಟವಳಲ್ಲ. ನೀವೇ ಏನಾದರೂ ಹುಟ್ಟಿಸಿ ಹೇಳ್ತಾ ಇದ್ದೀರಾ?
ಹೌದು ಆಕಾಶ, ನಾನು ಹೇಳುವ ಮಾತು ನೀನು ತಿಳಿದುಕೊಳ್ಳುವುದಿಲ್ಲ, ನಂಬುವುದೂ ಇಲ್ಲ. ಆಕಾಶ, ಇವಳು ದೇವಸ್ಥಾನಕ್ಕೆ ಅಂತ ಹೊರಡ್ತಿದ್ಲು, ನಾನು ಇವಳ ಹಿಂದೆ ಹೋಗ್ತಿದ್ದೆ. ಆದ್ರೆ ಇವಳು ಛೇ, ಆ ಎಲಸು ಹೊಲಸು ಕೆಲಸ ನೋಡಿದ್ರೆ ಅಸಹ್ಯ ಅನ್ಸುತ್ತೆ. ಆ ರೀತಿ ಮಾಡಿ ಬಂದಿದ್ದಾಳೆ ನಿನ್ನ ಅತ್ತೆಗೆ.
ಇಲ್ಲಪ್ಪ ಆಕಾಶ, ಇವಳು ಹೇಳುವ ಮಾತು ಎಲ್ಲವೂ ಸುಳ್ಳು. ನೋಡಪ್ಪ, ನಾನಂತವಳಲ್ಲ. ನಾನು ದೇವಸ್ಥಾನಕ್ಕೆ ಹೋಗಿದ್ದು ನಿಜ, ಅಲ್ಲಿ ನನ್ನ ಗೆಳತಿಗೆ ಭೇಟಿಯಾಗಿದ್ದು ನಿಜ. ಆದ್ರೆ ಅಲ್ಲಿ ಯಾವ ದುರ್ಘಟನೆಯು ನಡೆದಿಲ್ಲ ಆಕಾಶ, ನಡೆದಿಲ್ಲ.
ಏನೇ ಮಾಡೋತನ ಎಲ್ಲ ಹಾದ್ರದ ಕೆಲಸ ಮಾಡಿ ಈಗ ನಾಟಕ ಮಾಡ್ತಾ ಇದೀಯಾ ಮೈದನ ಮುಂದೆ?
ಏ ಹೊರಸ ಎಣ್ಣೆ, ನನ್ನ ಹಿರಿಯ ಅತ್ತಿಯ ಮೋದಿಗೆ ಮಸಿ ಬಡಿದು ಅವಳು ಬಾಳು ಹಾಳು ಮಾಡಲು ಬಂದೇನೆ ಸೂಳೆ. ನಿನ್ನನ್ನು ಹೀಗೆ ಬಿಟ್ರೆ ನಮ್ಮ ಮನಿತನ ಸರ್ವನಾಶ ಮಾಡಿ.
ದೇವರಂತೆ ಇರುವ ನಿನ್ನ ಕಿರಿಯ ಅತ್ತಿಗೆಯನ್ನು ಕತ್ತು ಇಚ್ಚುವಷ್ಟು ಬೇರೆ ಬಂತನಲ್ಲಿ.
ಬನ್ನಿ ಬಾಬಾ, ನೀವು ಬರ್ದೇ ಇದ್ರೆ ಇವರು ನನ್ನ ಪ್ರಾಣವನ್ನೇ ತೆಗೆದು ಬಿಡ್ತಾ ಇದ್ರು ಮಾವ, ಪ್ರಾಣವನ್ನೇ ತೆಗೆದು ಬಿಡ್ತಿದ್ರು.
ಪಾರ್ವತಿ, ರಂಜನಿ ಹೇಳುವ ಮಾತು ಏನಿದು? ಪಾರ್ವತಿ, ನಿನ್ನೆನೆ ಕೇಳ್ತಾ ಇರುವುದು.
ಮಾವ ಏನ್ ಹೇಳ್ತಾಳೆ ಮಾವ? ಮಾಡೋದೆಲ್ಲ ಮಾಡ್ಬಿಟ್ಟು ಹಾದರ್ ಕೆಲಸ ಮಾಡಿ ಈಗ ಹೇಗೆ ನಿಂತಿದ್ದಾಳೆ ನೋಡಿ ನಿಮ್ಮ ಹೆಂಡತಿ.
ರಂಜನಿ, ಏನು ಮಾತನಾಡುತ್ತಾ ಇದೆ ನೀನು?
ಹೌದು ಮಾವ, ನಾನು ಹೇಳುವ ಮಾತಿನಲ್ಲಿ ನಿಜವಿದೆ. ಏನಿನ್ನ ಹೆಂಡತಿ ಘನತೆ ಗೌರವ ಈ ಮನೆತನದ ಹಾಳು ಮಾಡ್ತಾ ಇದ್ದಾಳೆ. ಪರಪುರುಷನ ಕೈ ಮಾಡಿ ತನ್ನ ಕಾಮದಾಹ ತೀರಿಸಿಕೊಳ್ತಾ ಇದ್ದಾಳೆ ಮಾವ. ಮಾವ, ಇವಳು ನಿನ್ನ ದೇವತೆ ಅಲ್ಲ ಮಾವ, ಇವಳೊಬ್ಬ ನೀತಿಗೆಟ್ಟ ಸೂಳೆ.
ರಂಜನಿ, ಏನು ಮಾತನಾಡ್ತಾ ಇದ್ದೇನೆ? ನನ್ನ ದೇವತೆ ಬಗ್ಗೆ ಅಷ್ಟೊಂದು ಕೀಳವಾಗಿ ಮಾತಾಡಬೇಡ. ನಿನ್ನ ಶ್ರೀಮಂತರ ಹೆಣ್ಣ ಮಗಳಂತೇಳಿ ಸುಮ್ಮ ಬಿಟ್ಟಿದ್ದೀನಿ, ಇಲ್ಲವಾದರೆ ನಿನ್ನ ಸಾಯಿಸಿ ಬಿಡುತ್ತಿದ್ದೀನಿ. ಪಾರ್ವತಿ, ನೋಡಿದೇನು ಶ್ರೀಮಂತರ ಸಂಬಂಧ ಎಂತದಂತ? ಆದರೆ ನನಗೆ ಮೊದಲೇ ಅನಿಸಿತು, ಶ್ರೀಮಂತರ ಯಾವ ಎಳೆದಲ್ಲಿ ಯಾವ ರೀತಿಯಲ್ಲಿ ಬದಲಾಗಿರುತ್ತಾರ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ ಪಾರ್ವತಿ.
ಇರ್ಲಿ ಬಿಡಿ ಸ್ವಾಮಿ, ಏನೋ ಚಿಕ್ಕ ಹುಡುಗಿ ತಿಳಿಯದೆ ಈ ರೀತಿ ತಪ್ಪು ಮಾಡಿದ್ದಾಳೆ ನೋಡಿ. ಅವಳಿಗೆ ತಿಳಿಸಿ ಹೇಳಿದ್ರೆ ತಾನೇ ತಿದ್ದುಕೊಂಡು ಹೋಗ್ತಾಳೆ. ಹಿರಿಯರಾದ ನಾವೇ ಅವಳನ್ನ ಸಂಭಾಳಿಸ್ಕೊಂಡು ಹೋಗ್ಬೇಕು ಸ್ವಾಮಿ.
ಅಣ್ಣ, ಈ ಶ್ರೀಮಂತದ ಮನೆತನದ ಹೆಣ್ಣಿನ ಸೊಕ್ಕೆ ಹೀಗೆ ಅಂತ ಕಾಣಿಸುತ್ತದೆ. ಇವಳಿಗೆ ಇವತ್ತು ಮೈ ಮುರಿಸಿ ಕೆಲಸ ಮಾಡಿದರೆ ಮಾತ್ರ ಹೊಟ್ಟೆ ತುಂಬ ಅನ್ನ, ಇಲ್ಲವಾದ್ರೆ ಇಲ್ಲ.
ಆಕಾಶ, ಆ ರೀತಿ ಮಾತನಾಡ್ಬೇಡಪ್ಪ. ಇವಳು ನಿನ್ನ ಅತ್ತಿಗೆ ಅಲ್ವಾ? ನೋಡು, ಏನೋ
ಅತ್ತಿಗೆ, ಇವ ಎಷ್ಟು ದಿವಸ ನನ್ನ ಅತ್ತಿಗೆ ಅಂತ ತಿಳಿದುಕೊಂಡಿದ್ದೆ, ಇನ್ನು ಮುಂದೆ ಇವಳು ನನಗೆ ಅತ್ತಿಗೆನೂ ಅಲ್ಲ, ನಾನು ಇವಳಿಗೆ ಮೈದುನನೂ ಅಲ್ಲ.
ಹಾ,
ರಂಜನಿ, ನಾನು ನಿನಗೆ ಏನೇ ಆವೇಶದಲ್ಲಿ ಕೈ ಮಾಡಿದ್ದೀನಿ, ಆದರೆ ನನ್ನನ್ನು ಕ್ಷಮಿಸಿ ಬಿಡಮ್ಮ. ಆದರೆ ಇನ್ನು ಮುಂದೆ ನನ್ನ ನಗತ್ತ ಬಾಳಮ್ಮ.
ಮಾಡಿದ ಕೆಲಸ ಎಲ್ಲ ಕ್ಷಮಿಸಿ ಬಿಟ್ಟು ಮನೆ ಕೆಲಸ ಮಾಡು ಅಂತ ಹೇಳ್ತೀರ ನೋಡಿ. ನನಗೆ ಈ ಮನೆಯಲ್ಲಿ ಇರೋದಕ್ಕೆ ಒಂದು ಕ್ಷಣನೂ ಇಷ್ಟವಿಲ್ಲ. ನಾ ಈ ಮನೆ ಬಿಟ್ಟು ಹೋಗ್ತೇನೆ ಅಷ್ಟೇ.
ರಂಜಿನಿ ನಿಂತ್ಕೊಳ್ಳಮ್ಮ. ರಂಜಿನಿ, ರಂಜಿನಿ. ಅಲ್ಲ ರೀ, ಆವೇಶದಲ್ಲಿ ಅವಳೇನೋ ಮನೆ ಬಿಟ್ಟು ಹೋದ್ಲು. ನಂದೀಶ ಬಂದು ನನ್ನ ಹೆಂಡತಿ ಎಲ್ಲಿ ಅಂತ ಕೇಳಿದ್ರೆ ನಾವು ಅವನಿಗೆ ಏನಂತ ಉತ್ತರ ಕೊಡೋದ್ರಿ?
ಅದೇ ಪಾರ್ವತಿ, ರಂಜನಿಗೆ ಕೋಪಿಸಿಕೊಂಡ ವಿಷಯವನ್ನು ನಂದೀಶ್ಗೆ ಹೇಗೆ ಹೇಳ್ತಾಳ ಅನ್ನೋದು ಗೊತ್ತಾಗ್ತಾ ಇಲ್ಲ ಪಾರ್ವತಿ.
ಅಣ್ಣ, ನಂದೀಶ್ ಅಣ್ಣನಿಗೆ ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತು. ತಪ್ಪು ಮೇಲೆ ತಪ್ಪು ನಮ್ಮ ಮೇಲೆ ಇಲ್ಲ ಅಂತ ಅಣ್ಣನಿಗೆ ಗೊತ್ತಾಗುತ್ತದೆ. ಬನ್ನಿ, ಅಣ್ಣನಿಗೆ ನಾನು ಹೇಳುತ್ತೇನೆ.